ಆತ್ಮಹತ್ಯೆಯ ಯೋಚನೆ ಮಾಡಿದ, ಆತ್ಮಹತ್ಯೆ ಮಾಡ್ಕೊಳ್ಬೇಕು ಅಂತ ಹೋಗ್ತಾ ಇದ್ದಾನೆ. ಯಾರೋ ಒಬ್ಬ ಪುಸ್ತಕ ಮಾಡುವ ವ್ಯಾಪಾರಿ ತಂದುಕೊಟ್ಟ ಇಪ್ಪತ್ತೈದು ಪೈಸೆಯ ಮುಖ ಬೆಲೆಯ ಪುಸ್ತಕ, ಸ್ವಾಮಿ ವಿವೇಕಾನಂದರ ಮಾತುಗಳ ಪುಸ್ತಕ, ಅದನ್ನ ಓದಿ ತನ್ನ ದಿಕ್ಕನ್ನೇ, ತನ್ನ ಜೀವನದ ದಿಕ್ಕನ್ನೇ ಬದಲಾಯಿಸಿ ಇವತ್ತಿನ ಅಣ್ಣಾ ಹಜಾರೆಯಾಗಿ ನಿರ್ಮಾಣಗೊಂಡಿದ್ದಾನೆ. ಆ ಅಣ್ಣಾ ಹಜಾರೆಯ ಬದುಕನ್ನ, ಚಾರಿತ್ರ್ಯವನ್ನ ನಿರ್ಮಾಣ ಮಾಡಿ ಸ್ಫೂರ್ತಿ ಸಿಕ್ಕಿದ್ದು ಸ್ವಾಮಿ ವಿವೇಕಾನಂದರ ಮಾತುಗಳಿಂದ ಅಂತ ನನಗೆ ಅಭಿಮಾನ ಇದೆ. ಸಾಮಾನ್ಯ ಒಬ್ಬ ಪ್ರೊಫೆಸರ್ ಸ್ವಾಮಿ ವಿವೇಕಾನಂದರ ಮಾತುಗಳನ್ನು ಕೇಳುತ್ತಾನೆ, ನಾನು ಕೂಡ ಸ್ವಾಮೀಜಿಯವರ ಹಾಗೆ ಬದುಕಬೇಕು ಅಂತ ಸನ್ಯಾಸ ತೊಟ್ಟು ಸ್ವಾಮಿ ರಾಮತೀರ್ಥರಾಗಿ ತಯಾರಾಗ್ತಾನೆ. ಸ್ವಾಮಿ ರಾಮತೀರ್ಥರ ಬದುಕನ್ನ ತಯಾರು ಮಾಡಿದ್ದು ಸ್ವಾಮಿ ವಿವೇಕಾನಂದರು ಅಂತ ನನಗೆ ಅಭಿಮಾನ ಇದೆ. ಇಂಥ ಚಾರಿತ್ರ್ಯಕ್ಕೆ ಸ್ಫೂರ್ತಿಯಾದ ವಿವೇಕಾನಂದರ ಮಾತುಗಳು ಅದರಲ್ಲೇನಿದೆ ಅನ್ನುವ ಒಂದು ವಿಮರ್ಶೆ ಒಬ್ಬ ಅಲ್ಪಜ್ಞನಾಗಿ ನಿಮ್ಮ ಮುಂದೆ ನಾನು ಮಾಡಿಕೊಳ್ಬೇಕು. ನಮ್ಮ ದೇಶ ಭಾರತ, ಆತ್ಮೀಯ ಗೌರವಾನ್ವಿತ ಮಾನನೀಯ ನಾಗರಾಜ್ ಅವರು ಮಾತಾಡ್ತಾ ಹೇಳಿದ್ರು, ಸ್ವಾಮೀಜಿಯವರು ಅದ್ಭುತ ದೇಶಭಕ್ತ ಅಂತ. ಸುಮ್ ಸುಮ್ಮನೆ ಈ ದೇಶವನ್ನ ಆರಾಧನೆ ಮಾಡಲಿಲ್ಲ. ನಮ್ಮ ದೇಶ ಭಾರತ, ನಮ್ಮ ಸಂಸ್ಕೃತಿ ಭಾರತ, ಈ ದೇಶದ ಇತಿಹಾಸ ಭಾರತ, ಈ ದೇಶದ ಸಾಹಿತ್ಯ ಭಾರತ, ಈ ದೇಶದ ಆಸಕ್ತಿಗಳು ಭಾರತ, ಈ ನಂಬಿಕೆಗಳು, ಈ ಭಕ್ತಿ ಭಾವ, ಇದು ಯಾವುದೂ ಕೂಡ ಇಂದು ನಿನ್ನೆಯವಲ್ಲ. ಇದಕ್ಕೆ ಸಾವಿರ ಸಾವಿರ ವರುಷಗಳ ದೀರ್ಘಕಾಲದ ಇತಿಹಾಸ ಇದೆ, ಉಜ್ವಲವಾದ ಪರಂಪರೆ ಇದಕ್ಕುಂಟು. ಇದು ಹಿಂದೂ ಇತ್ತು, ಇಂದು ಇದೆ, ಮುಂದೂ ಮುಂದುವರಿಯುತ್ತೆ. ಕಾಲವು ಕಳೆದಂತೆ ದೇಶದ ಎಲ್ಲೆಗಳು ಚೆಲ್ಲಾಡಿರಬಹುದು, ಅಧಿಕಾರ ಸ್ವಾಮ್ಯಗಳು ಬದಲಾವಣೆ ಆಗಿರಬಹುದು. ಆದರೂ ಈ ದೇಶ ಯಾವುದೇ ಭೌತಿಕ ಬದಲಾವಣೆಗಳಲ್ಲಿ, ಯಾವುದೇ ಭಾವನಾತ್ಮಕ, ಯಾವುದೇ ಬೌದ್ಧಿಕ ಬದಲಾವಣೆಗಳಲ್ಲಿ ತನ್ನ ಮೂಲ ಸಂಸ್ಕಾರವನ್ನ ಬದಲಾಯಿಸಿಕೊಂಡಿಲ್ಲ. ಇವತ್ತಿಗೂ ಕೂಡ ಹಾಗೆ ಉಳಿಸಿಕೊಂಡಿದೆ ಅಂತಂದ್ರೆ, ಈ ದೇಶದಲ್ಲಿ ನಮ್ಮ ಹಿರಿಯರು ಅಂತಿದ್ರಲ್ಲ, ಆ ಋಷಿ ಮುನಿಗಳು ಸತ್ಯವನ್ನೇ ಕಂಡದ್ದು ಕಾರಣ. ಸತ್ಯವನ್ನೇ ಕಂಡು ಕಂಡಂತೆ ನುಡಿದು, ನುಡಿದಂತೆ ನಡೆದು, ನಡೆದಂತೆ ದುಡಿದು, ದುಡಿದಂತೆ ಮಡಿದದ್ದು ಕಾರಣ. ಇಂತಹ ಋಷಿ ಮುನಿಗಳ ಪುಣ್ಯ ಪಾದಸ್ಪರ್ಶದಿಂದ ಪುಳಕಿತಗೊಂಡ ಪುಣ್ಯ ಧರಿತ್ರಿ ನಮ್ಮ ಜನ್ಮಭೂಮಿ ಭಾರತ ಭೂಮಿ. ಧನ್ಯಾಸ್ತುತೆ ಭಾರತ ಭೂಮಿ ಭಾಗಿ.